ಏನೋ ಒಂದು ತಹಸೀಲ್ದಾರ್ ಕೆಲಸ ಆಯಿತು ಅಥವಾ ನಿಮ್ಮ ಪೊಲೀಸ್ ಸ್ಟೇಷನ್ ಆಯಿತು, ಇಲ್ಲಿ ಯಾವುದೋ ಒಂದು ಸರ್ಕಾರಿ ಕೃಷಿ ಇಲಾಖೆದಾಯಿತು, ಯಾವುದೋ ಒಂದು ಕೆಲಸಕ್ಕೆ ಬಂದ್ರಪ್ಪ ಅಂತಂದು ಸಡನ್ನಾಗಿ ಅವ್ರು ಬಂದಿರ್ತಾರೆ. ಬಂದ ತಕ್ಷಣ ಇಲ್ಲಿ ಏನು ಮಾಡ್ತಾರೆ ನಮ್ಮ ಪೊಲೀಸರು, ಅವ್ರು ಕೇಳೋದೇನು ತಪ್ಪಲ್ಲ, ಬಟ್ ಅವರು ಕೂಡ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ಏನು ಹೆಲ್ಮೆಟ್ ಇಲ್ಲ, ಲೈಸೆನ್ಸ್ ಇಲ್ಲ, RC book ಇಲ್ಲ ಅಂತ ಮಾಡ್ತಾರೆ. ಅದು ಭಾಳ ತೊಂದರೆ ಆಗತ್ತೆ.
ಕೆಲಸ ಮಾಡೋದು ನಿರ್ದೇಶನ ಇದು ನಾವು.
ಅಲ್ಲ, ನಿರ್ದೇಶನ ಐತ್ರಿ, ಅದ್ರ ತಕ್ಕಂಗೆ ನಾವು ಒಪ್ಕೋತೀವಿ ಸರ್. ಈಗ ಸರ್ಕಾರ ಮಟ್ಟದಾಗ ಅವ್ರು ಡೈಲಿ ನೀವು ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್, 100 ಹಾಕ್ಬೇಕಂತ ಅವ್ರು ಟಾರ್ಗೆಟ್ ಕೊಟ್ಟಿದ್ದಾರೆ, ಓಕೆ ಒಪ್ಕೋತೇವೆ. ಆ ಟಾರ್ಗೆಟ್ ಬಿಟ್ಟು 100 ಬಿಟ್ಟು ಡೈಲಿ 1000 ಹಾಕ್ರಿ, ನಾವು ಅದನ್ನು ಒಪ್ಕೋತೇವೆ. ಖರೆ ಏನಾಗೈತ್ರಿ, ಸರ್ಕಾರದಿಂದಲೂ ಬರ್ತಕ್ಕಂಥ ಏನು ರೈತರಿಗೆ ಆಗ್ತಕ್ಕ ಅದು ಕೂಡ ಅನಾನುಕೂಲ ಬಹಳಷ್ಟು ಆಗೈತಿ. ಅದಕ್ಕೆ ತಾವು ಈ ಏನು ದಂಡ ವಿಧಿಸೋದು ಮಾಡಿದ್ರು ರೈತರಿಗೆ ಮತ್ತು ಸ್ಥಳೀಯವಾಗಿಯೂ ಕೂಡ ಸಾರ್ವಜನಿಕರೇ ಸರ್, ಇಲ್ಲೇ ಲೋಕಲ್ ಓಡಾಡ್ತಿರ್ತಾರೆ ಸರ್, ಅವ್ರಿಗೂ ಭಾಳ ತೊಂದರೆ. ಇದನ್ನ ದಂಡ ವಿಧಿಸೋದು ಬಂದ್ ಮಾಡಿಸ್ಬೇಕು ಸರ್. ಇದು ನಮ್ದೊಂದು ಮನವಿ ಸರ್.
SP sir ಕಳಿಸಿ.
ಇವತ್ತು ಏನು ಮಾನ್ಯ DSP ಸಾಹೇಬರಿಗೆ ಚಿಕ್ಕೋಡಿ ಅವರಿಗೆ ಏನು ಮನವಿ ಕೊಟ್ಟಿವಿ, ಏನು ಚಿಕ್ಕೋಡಿಯಲ್ಲಿ ಟ್ರಾಫಿಕ್ ಪೊಲೀಸರು ದಂಡವನ್ನು ವಿಧಿಸ್ತಕ್ಕಂಥದ್ದು ಮಾಡತ್ತಾರು. ಇದು ಹೆಂಗಾಗೈತಪ್ಪ ಅಂತಂದ್ರೆ, ಸರ್ಕಾರದಿಂದ ಏನೊಂದು ಅವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದರು, ಆ ಟಾರ್ಗೆಟ್ ರೀಚ್ ಮಾಡೋದ್ರಲ್ಲಿ ರೈತರನ್ನು ಸಾರ್ವಜನಿಕರನ್ನ ಪರದಾಡುವಂಥ ಪರಿಸ್ಥಿತಿ ಆಗತೈತಿ. ಯಾಕಪ್ಪ ಅಂತಂದ್ರೆ ಇವತ್ತು ಏನಾಗೈತೆ ಅಂದ್ರೆ ರೈತರಿಗೆ ಪರಿಸ್ಥಿತಿ ಪೂರ ಕಂಗಾಲಾಗೈತಿ. ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು ಸರಿಯಾಗಿ ರೈತರಿಗೆ ಬಂದು ಮುಟ್ಟತ್ತಿಲ್ಲ, ಕಬ್ಬಿನ ಬೆಲೆಗಳು ಸರಿಯಾಗಿ ನೆಟ್ಟಿಗೆ ಇದಾಗತ್ತಿಲ್ಲ, ಬೆಂಬಲ ಬೆಲೆ ಇಲ್ಲ. ಇಂಥ ಪರಿಸ್ಥಿತಿ ಒಳಗೆ ರೈತರು ಏನೋ ಒಂದು ಸಾಮಾನು ತರಬೇಕಾಗಲಿ, ಒಂದು ತಹಸೀಲ್ದಾರ್ ಆಫೀಸ್ಗೆ ಹೋಗಲಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಲಿ, ಇನ್ನೇನಾರ ಒಂದು ಸರ್ಕಾರದ ಏನಾರ ಒಂದು ಕೆಲಸ ಮಾಡ್ಕೋಬೇಕು, ಒಂದು ಏನಾರ ಒಂದು ಬೀಜ ಅಥವಾ ಏನಾರ ಹಿರಿಯ ಲಾಗುಡಿ ತರಬೇಕಂದ್ರೆ ಪಟ್ಟಣ ಚಿಕ್ಕೋಡಿ ಪಟ್ಟಣಕ್ಕೆ ಹೋಗ್ತಾರೆ. ಸೊ ಅಂಥ ಟೈಮಲ್ಲಿ ರೈತರಿಗೆ ಗಾಡಿಯನ್ನು ನಿಲ್ಲಿಸ್ಕಿಸಿಂದ ದಂಡವನ್ನು ವಿಧಿಸ್ತಕ್ಕಂಥದ್ದು ಮಾಡತ್ತಾರು, 500, 1000 ಈ ರೀತಿಯಾಗಿ. ಅದಕ್ಕೆ ಮತ್ತು ಸಾರ್ವಜನಿಕರು ಕೂಡ ಏನು ಲೋಕಲ್ದಾಗ ಇರ್ತಾರೋ, ಅಲ್ಲೇ ನಗರಗಳ್ದಾಗ ಇರ್ತಾರೋ, ಅವರು ಕೂಡ ಸಡನ್ನಾಗಿ ಒಮ್ಮೆ ಹೆಲ್ಮೆಟ್ ಇಲ್ಲದೆ ಬಂದುಬಿಟ್ಟಿರ್ತಾರೆ, RC book ಎಲ್ಲ ಮನ್ಯಾಗ ಇರ್ತಾವೆ, ಇನ್ಶೂರೆನ್ಸ್ ಕೈಯಾಗಿರಂಗಿಲ್ಲ. ಅದಕ್ಕೆ ನಾವು ಇವತ್ತು DYSP ಸಾಹೇಬ್ರ ಕಡೆ ಒಂದು ಮನವಿ ಮಾಡ್ಕೊಂಡಿವಿ, ಈ ದಂಡವನ್ನು ವಿಧಿಸ್ತಕ್ಕಂಥದ್ದು ಬಂದ್ ಮಾಡ್ಬೇಕಂತಂದು ಹೇಳಿ. ಏನು ಮತ್ತು ರೈತರಿಗೆ ಮತ್ತು ಪರಿಸ್ಥಿತಿ, ರೈತರ ಮತ್ತು ಸಾರ್ವಜನಿಕರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ದಂಡ ವಿಧಿಸ್ತಕ್ಕಂಥದ್ದು ಬಂದ್ ಮಾಡ್ಬೇಕಂತಂದು ನಾವು ಇವತ್ತು ಮನವಿ ಮಾಡ್ಕೊಂಡಿವಿ.